ಇವತ್ತು ನಿನ್ನೆ ನಡೆದಿರ್ತಕ್ಕಂಥ ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕಿನ ಚುನಾವಣೆಯಲ್ಲಿ ನನಗೆ ಹತ್ತು ಮತಗಳನ್ನು ಹಾಕಿರ್ತಕ್ಕಂಥ ಮತ್ತು ನನಗೇನು ಈ ಚುನಾವಣೆಯಲ್ಲಿ ಅತಿ ಹೆಚ್ಚು ಪ್ರೋತ್ಸಾಹವನ್ನು ಕೊಟ್ಟು ಸಹಕರಿಸ್ತಕ್ಕಂಥ ಎಲ್ಲ ಇಪ್ಪತ್ತೆಂಟು ಮತದಾರರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅವ್ರಿಗೆ ನಾನು ಸಲ್ಲಿಸ್ತೇನೆ. ಏಕೆಂದರೆ ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಏನ ಸದಸ್ಯರುಗಳು ಭಾಳ ಕಡಿಮೆ, ಆದರೂ ಕೂಡ ಅವುಗಳೊಂದು ಪ್ರತಿಷ್ಠೆಯ ಚುನಾವಣೆಯಾಗಿ ಹೊರಹೊಮ್ಮತಕ್ಕಂಥ ಸಂದರ್ಭದಲ್ಲಿ ತಾಲೂಕಿನಲ್ಲಿ ಸುಮಾರು ಇಪ್ಪತ್ತೊಂಬತ್ತು ಮತಗಳಿದ್ದು, ಅದರಲ್ಲಿ ಆ ಅಷ್ಟು ಮತಗಳನ್ನು ಒಂದು ರೀತಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿರುದ್ಧವಾದಂಥ ರೀತಿಯಲ್ಲಿ ಈ ಚುನಾವಣೆಯನ್ನು ಈ ಬಾರಿ ನಡೆಸಿದ್ದಾರೆ. ಯಾಕೆಂದರೆ ಈಗಾಗಲೇ ಸಹಕಾರಿ ಕ್ಷೇತ್ರಗಳಲ್ಲಿ ಯಾರದೇ ಒಬ್ಬರು ಕಪಿಮುಷ್ಟಿಗಾಗಲಿ ಒಬ್ಬ ನಿರಂಕುಶ ಪ್ರಭುತ್ವದ ಅಡಿನಲ್ಲಿ ಸಹಕಾರಿ ಕ್ಷೇತ್ರಗಳಿದ್ರೆ ಅವು ನಶಿಸಿ ಹೋಗ್ತಕ್ಕಂಥದ್ದು ಈಗಾಗಲೇ ಬಹಳಷ್ಟು ಸಂಘಗಳು ಮುಚ್ಚೋಗಂಥ ಸ್ಥಿತಿನಲ್ಲಿ ಇದ್ದಾವೆ. ಎಲ್ಲೋ ಒಂದು ಕಡೆ ಆ ಕೇಂದ್ರ ಸರ್ಕಾರದ ಆ ನಬಾರ್ಡ್ನ ಸಹಾಯ ಇರ್ತಕ್ಕಂಥದ್ದು ಇವುಗಳೆಲ್ಲವೂ ಕೂಡ ಬಂದಿರೋದ್ರಿಂದ ಇವತ್ತು ರೈತರ ಒಂದು ರೀತಿ ಸಾಲ ಸೂಲ ಕೊಟ್ಟು ಇವತ್ತು ಉಸಿರಾಡ್ತಕ್ಕಂಥ ಸ್ಥಿತಿನಲ್ಲಿ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರಿಗೆ ಪಾರದರ್ಶಕವಾಗಿ ಆಡಳಿತ ಮಾಡೋಕ್ಕೆ ಬಿಡಲಾರ್ದಂತಹ ಒಂದು ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಸುಮಾರು ಒಂದು ತಿಂಗಳ ಹಿಂದೆನೇ ಕೂಡ ಇವತ್ತು ಆಯಾ ಏನು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತರಲ್ಲಿ ಎರಡು ಬಿಟ್ಟು, ನಂದೊಂದು ಉಗ್ರನೊಂದೊಂದು ಬಿಟ್ಟು ಇನ್ನು ಇಪ್ಪತ್ತ ಏಳು ಸಹಕಾರಿ ಏನ ನಮ್ಮ ಪ್ರಾಥಮಿಕ ಪತ್ತಿನ ಸಹಕಾರಿ ಆ ಸಂಘಗಳಿಂದ ಆ ರೆಜುಲೇಷನ್ ಬುಕ್ಸನ್ನ ಬ್ಯಾಂಕಿಗೆ ಕ ತಾಂಬಂದು ಬ್ಯಾಂಕಲ್ಲಿ ಇವತ್ತು ಅಲ್ಲಿ ರೆಜುಲೇಷನ್ ಮಾಡ್ತಾರೆ, ಅಲ್ಲಿ ತಮಗೆ ಬೇಕಾಗ್ತಕ್ಕಂಥ ಡೆಲಿಗೇಟ್ನ ಆಯ್ಕೆ ಮಾಡ್ತಾರೆ. ಸುಮಾರು ಒಂದು ತಿಂಗಳಿಂದನೇ ಅಂದ್ರೆ ಅಲ್ಲಿ ಇರ್ತಕ್ಕಂಥ ಏನು ಹನ್ನೆರಡು ಜನ ಸದಸ್ಯರು ಇವತ್ತು ಅವ್ರು ಕೇವಲ ಸೈನಿಂಗ್ ಮಾತ್ರ ಸೀಮಿತರಾಗಿರ್ಬೇಕು. ಅವ್ರ ಖಾಲಿ ರೆಜುಲೇಷನ್ಗೆ ಬುಕ್ಸಿಗೆ ಸೈನ್ ಹಾಕಿ ಆ ಸೂಪರ್ವೈಸರ್ ಒತ್ತಡಕ್ಕೆ ಬ್ಯಾಂಕಿಗೆ ಕೊಡಬೇಕು. ಅಲ್ಲಿ ಬ್ಯಾಂಕ್ನ ಕೂತ್ಕೊಂಡು ಏನು ಅವರ ಒಂದು ಏನು ಪಟಾಲಂ ಏನಿರ್ತೈತೋ ಅವರು ಈ ಈ ಹನ್ನೆರಡು ಜನದಲ್ಲಿ ಇವನಿಗೆ ಓಟ್ ಕೊಟ್ರೆ ಇವನಿಗೆ ಡೆಲಿಗೇಟ್ ಕೊಟ್ರೆ ಇವ್ನು ನನ್ಗೆ ಓಟ್ ಹಾಕ್ತಾನ, ಇಲ್ಲ ಇವನಿಗೆ ಕೊಡ್ಬೇಕಾ ಇವನಿಗೆ ಕೊಡುವ, ಈ ರೀತಿ ತೀರ್ಮಾನ ಆಗ್ತಕ್ಕಂಥದ್ದು ನಿಜ ಕೂಡ ಈ ತಾಲೂಕಿನ ಒಂದು ದುರ್ಗತಿ. ಇಡೀ ಒಂದು ಸಹಕಾರಿ ಕ್ಷೇತ್ರದಲ್ಲೇ ಕೂಡ ಇಂತಹ ಅಧಪತನದ ಸ್ಥಿತಿ ನಿಜ ಕೂಡ ಇವತ್ತು ನಿರ್ಮಾಣ ಆಗಿರ್ತಕ್ಕಂಥದ್ದು ನಾವು ಈ ಬಾರಿ ನೋಡಿದ್ವಿ. ಕಳೆದ ಆಲೆ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದಲೂ ಕೂಡ ಇದನ್ನು ನಿರಂತರವಾಗಿ ನಡ್ಕೊಂಬಂದಿದೆ. ಇವತ್ತು ಆ ಏನು ಆ ಸಹಕಾರಿ ಸಂಘಗಳಲ್ಲೇ ಕೂಡ ಆ ಡಿಲಿಗೇಟ್ ಅನ್ನು ಆಯ್ಕೆ ಮಾಡ್ತಕ್ಕಂಥ ಒಂದು ಪರಮಾಧಿಕಾರ ಇರ್ತಕ್ಕಂಥದ್ದು ಆ ಸದಸ್ಯರಿಗೆ, ಅಲ್ಲಿನ ನಿರ್ದೇಶಕರಿಗೆ. ಅವರ ಹಕ್ಕನ್ನ ಇವರೆಲ್ಲರೂ ಕಸಿದ್ಕೊಂಡು ಆ ಏನು ಆ ನಿರ್ದೇ ಆ ಒಂದು ಸೂಪರ್ವೈಸರ್ಗಳು ಆ ಬುಕ್ಸ್ ಅನ್ನು ತರಿಸಿ ಇಲ್ಲಿ ರೆಜುಲೇಷನ್ ಮಾಡ್ತಾರೆ. ಸುಮಾರು ಇಪ್ಪತ್ತೇಳು ನಂದು ಉಗ್ರನಂದು ಒಂದು ಬಿಟ್ಟು ಇನ್ನು ಇಪ್ಪತ್ತೇಳು ಕೂಡ ಬ್ಯಾಂಕಲ್ಲಿ ಅವ್ರಿಗೆ ಬೇಕಾದಂತ ಒಬ್ಬ ಆ, ಅಭ್ಯರ್ಥಿಗೆ ಬೇಕಾದಂತ ಒಬ್ಬ ಮತದಾರರಿಗೆ ಮತವನ್ನು ಕೊಟ್ಟಿರ್ತಕ್ಕಂಥದ್ದು. ಇದು ಒಂದು ಇದೊಂದು ಅವ್ಯವಸ್ಥೆ. ಈ ಅವ್ಯವಸ್ಥೆನ ಒಂದು ಕಪಿ ಮುಷ್ಟಿನಾಗ ಇಟ್ಕೊಂಡು ಆಟ ಆಡ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆನಲ್ಲಿ ಅವ್ರಿಗೆ ಕೊಡ್ತಕ್ಕಂಥ ಏನ ಡೆಲಿಗೇಟ್ ಆದ ನಂತರ ಅವ್ರಿಗೆ ಆ ಮತದಾನದ ಒಂದು ಚೀಟಿಯನ್ನು ಕೊಡ್ತಾರಲ್ಲ, ಅದು ಸಮೇತ ನಿನ್ನೆ ದಿನ ಹತ್ತು ಗಂಟೆಗೆ ಹತ್ತು ಗಂಟೆಗೆ ಯಾವ್ದೋ ಒಂದು ಆಫೀಸಿಗೆ ಕರೆಸಿ ಅಲ್ಲಿ ಎಲ್ರಿಗೂ ಕೂಡ ಡಿಸ್ಟ್ರಿಬ್ಯೂಟ್ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಯಾರು ಕೂಡ ಸ್ವತಂತ್ರವಾಗಿ ಹೋಗಿ ಓಟ್ ಹಾಕ್ತಕ್ಕಂಥ ಸಾಧ್ಯತೆನೇ ಇಲ್ಲ. ಎಲ್ರಿಗೂ ಸಮೇತ ನಾವಾಲೇನೆ ಅವ್ರಿಗೆ ಡೆಲಿಗೇಟ್ ಫಾರಂ ಅನ್ನು ಕೊಟ್ಟಿದ್ದೀವಿ, ಅವರು ಮತದಾನ ಚೀಟಿಯನ್ನು ಕೊಟ್ಟಿದ್ದೀವಿ, ಅವ್ರು ಹಾಕ್ಬೋದು ಎಂಬುದನ್ನ ಡಿ ಸಿ ಆಫೀಸ್ಗೆ, ಚುನಾವಣಾ ಇಲಾಖೆಗೆ ಮಾಹಿತಿಯನ್ನು ಕೊಡ್ತಾರೆ. ಅವ್ರ ತಗ ಸೈನ್ ಹಾಕಿಸ್ಕೊಂಡು. ಎಂತಹ ಸ್ಥಿತಿ ಅಂದ್ರೆ ನಿಜ ಕೂಡ ಇಂತಹ ಸ್ಥಿತಿ ಯಾವ ನಾನು ಸಹಕಾರಿ ಕ್ಷೇತ್ರದಲ್ಲೂ ಕೂಡ ನಾನು ನೋಡೋದಕ್ಕೆ ಸಾಧ್ಯ ಅಲ್ಲ. ಅಷ್ಟೊಂದು ಕಪಿ ಮುಷ್ಟಿನಲ್ಲಿ ಈ ಒಂದು ಆಡಳಿತ ವ್ಯವಸ್ಥೆಯನ್ನ ಇವತ್ತು ಮುನ್ನಡೆಸ್ತಾ ಇದ್ದಾರೆ. ನಿಜ ಕೂಡ ನಮ್ಮ ಜನನೂ ಕೂಡ ಇದಕ್ಕೆ ಸೆಡ್ ಹೊಡಿಬೇಕಾಗ್ತೈತಿ. ಇದು ಸೆಡ್ ಹೊಡಿಲಿಲ್ಲ ಅಂದ್ರೆ ಈ ಸಹಕಾರಿ ಕ್ಷೇತ್ರ ನಿಜ ಕೂಡ ಉದ್ಧಾರ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತೆಲ್ಲ ಒಂದ್ ಕಡೆ ಆ ಏನ ಸೂಪರ್ವೈಸರ್ಗಳೇ ಕೂಡ ಸಂಘಕ್ಕೆ ಬಂದು ಎದುರಿಸ್ತಕ್ಕಂಥದ್ದು, ನೀವೇನಾದ್ರೂ ಕೂಡ ನಮ್ಮ ಕ್ಯಾಂಡಿಡೇಟ್ ಓಟ್ ಹಾಕ್ಲಿಲ್ಲ ಅಂದ್ರೆ, ಎಸ್ ಆರ್ ಗೌಡ್ರಿಗೆ ಓಟ್ ಹಾಕಿರ ಅಂದ್ರೆ ನಿಮ್ಮ ನಿಮ್ಮ ಲೋನ್ ರಿನ್ಯೂವಲ್ ಮಾಡೋದಿಲ್ಲ, ನಿಮ್ಗೆ ಸಾಲ ಮುಂದ್ ಸಾಲ ಕೊಡೋದಿಲ್ಲ, ನಿಮ್ಗೆ ಎಲ್ಲಿ ಏನ್ ಮಾಡ್ಬೇಕ ಕಡಿವಾಣ ಹಾಕ್ಬೇಕ ಹಾಕ್ತಿವಿ. ಈ ರೀತಿ ಧೋರಣೆಯನ್ನ ಒಬ್ಬ ಅಧಿಕಾರಿಗಳು ಇವತ್ತು ಆ ಸಂಘಗಳಿಗೆ ಹೋಗಿ ಎದುರಿಸ್ತಕ್ಕಂಥದ್ದನ್ನ ಈಗಾಗಲೇ ಇಡೀ ತಾಲೂಕಿಗೆ ಗೊತ್ತು. ನಾವಿವತ್ತು ಓಪನ್ ಆಗಿ ಹೇಳ್ತಾ ಇದ್ದೀವಿ. ಕೆಲವರು ಓಪನ್ ಆಗಿ ಹೇಳ್ದರೆ ಇಲ್ಲ ನಾನು ಏನಾದ್ರೂ ಕೂಡ ಇದನ್ನ ಪ್ರಶ್ನೆ ಮಾಡಿದ್ರೆ ನನ್ಗೆ ಎಲ್ ನನ್ ನನ್ಗೆ ಎಲ್ಲಿ ಲೋನ್ ಕೊಡಲ್ವೋ, ಎಲ್ಲಿ ನಾನು ಮತ್ತೆ ನನ್ನ ಲೋನ್ ವಾಪಸ್ ಕಟ್ಟಬೇಕಾಗ್ತಿತ್ತೋ ಎಂಬ ಎಂಬ ಒಂದು ಭಯದ ವಾತಾವರಣದಲ್ಲಿ ಇವತ್ತಿನ ಏನು ತಾಲ್ಲೂಕಿನ ಸಹಕಾರಿಗಳು ಇವತ್ತು ಒದ್ದಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಜನರು ಇವತ್ತು ಪರಿವರ್ತನೆ ಆಗ್ಬೇಕು. ಇದು ಸಹಕಾರಿ ಕ್ಷೇತ್ರದಲ್ಲಿ ತಮ್ಮದೇ ಆಗ್ತಕ್ಕಂಥ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೊಟ್ಟಿರ್ತಕ್ಕಂಥ ಹಕ್ಕನ್ನ ಚಲಾಯಿಸಂತ ಮಟ್ಟಿಗೆ ನೀವೆಲ್ಲರೂ ಕೂಡ ಪ್ರಬುದ್ಧರಾಗಬೇಕು. ಇವತ್ತು ನಿಜ ಕೂಡ ಇಂಥ ಕಷ್ಟಕರವಾಗ್ತಕ್ಕಂಥ ಇಂಥ ಕಪಿ ಮುಷ್ಟಿನಲ್ಲಿ ಈ ಒಂದು ವ್ಯವಸ್ಥೆಯನ್ನ ಇಟ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಇಲ್ಲಿನ ಏನು ಆ ಡೆಲಿಗೇಟರ್ಸು ಅವರು ಆಯ್ಕೆ ಮಾಡಿರ್ತಕ್ಕಂಥರೇನೆ, ಅವರು ರೆಜುಲೇಷನ್ ಬರ್ದಿರ್ತಕ್ಕಂಥರೇನೆ ಇವತ್ತು ನನಗೆ ಹತ್ತು ಮತಗಳನ್ನ ಹಾಕಿದ್ದಾರೆ. ಅಂದ್ರೆ ನಾನು ನಿಜಕ್ಕೂ ಕೂಡ ಗೆದ್ದಿದ್ದೀನಿ. ನಾನು ಯಾವುದೇ ಕಾರಣಕ್ಕೂ ನಾನು ಸೋತಿಲ್ಲ. ನಾನು ನೂರಕ್ಕೆ ನೂರು ಭಾಗನೂ ನನಗೆ ಇಡೀ ಜನ, ಇಡೀ ಒಂದು ಏನು ಈ ಸಹಕಾರಿ ಕ್ಷೇತ್ರದ ಈ ತಾಲೂಕಿನ ಸಹಕಾರಿಗಳು ನನ್ಗೆ ಗೆದ್ದಿದ್ದಾರೆ. ಅವರ ಒಂದು ಒತ್ತಡಕ್ಕೆ ಇವತ್ತು ಅವ್ರಿಗೆ ಹತ್ತೊಂಬತ್ತು ಜನ ಓಟ್ ಹಾಕಿರ್ಬೋದು. ಆದ್ರೆ ಮಾನಸಿಕವಾಗಿ ಮಾತ್ರ ನನ್ನ ಪರವಾಗಿ ಇಡೀ ಮತದಾರ ಇರ್ತಕ್ಕಂಥದ್ದು. ಆ ನನ್ಗೇನು ಓಟ್ ಹಾಕ್ದಲೇ ಇರ್ತಕ್ಕಂಥ ಇನ್ನು ಉಳಿಕೆ ಹದಿನೆಂಟು ಜನ ನಾನು ಸದಸ್ಯರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಯಾಕೆಂದ್ರೆ ಅವರ ಮನಸ್ಸೆಲ್ಲವೂ ಕೂಡ ಇದ್ದಿದ್ದು ನನ್ನ ಮೇಲೇನೆ, ನನ್ಗೆ ಓಟ್ ಹಾಕ್ಬೇಕು ಅಂತ. ಆದ್ರೆ ಆ ಭಯದ ವಾತಾವರಣದಲ್ಲಿ ಎಲ್ಲಿ ನಮ್ಮ ಸಂಘಕ್ಕೆ ಲೋನ್ಗಳು ಕೊಡ್ತಾರ ಇಲ್ವೋ, ಎಲ್ಲಿ ನಮ್ದು ರಿನ್ಯೂವಲ್ ಮಾಡ್ತಾರೋ ಇಲ್ವೋ, ಎಲ್ಲಿ ನಮ್ಮನ್ನ ನಾಳೆ ದಿನ ಆ ಸ ನಮಗೆ ತೊಂದರೆ ಕೊಡ್ತಾರೋ ಎಂಬ ಭಯದ ವಾತಾವರಣದ ಮೇಲೆ ಇವತ್ತು ಹದಿನೆಂಟು ಓಟನ್ನು ಹಾಕಿರ್ತಕ್ಕಂಥದ್ದು ನೋಡ್ತೀವಿ. ಅದಕ್ಕೆ ಉದಾಹರಣೆ ಒಂದು ತಿಂಗಳಿಂದಲೇ ರೆಜುಲೇಷನ್ ಮಾಡ್ಸಿರ್ತಕ್ಕಂಥದ್ದು, ಸೂಪರ್ವೈಸರ್ಗಳು ಗಲಾಟೆ ಮಾಡಿರ್ತಕ್ಕಂಥದ್ದು, ಇಂಥ ಸ್ಥಿತಿ ನಿರ್ಮಾಣ ಆಗೈತೆ. ಇದು ಯಾಕೆಂದ್ರೆ ಇವತ್ತಾಗ್ಲೇ ನಾವು ಎಪ್ಪತ್ತಾರು ಎಪ್ಪತ್ತೇಳನೇ ವರ್ಷದ ಒಂದು ಸ್ವತಂತ್ರದ ದಿನ ಬಂದಿದೀವಿ, ನಾವೆಲ್ಲರೂ ಕೂಡ ವರ್ಷಗಳು ಆಚರಣೆಯನ್ನು ಮಾಡ್ತಾ ಇದೀವಿ. ಇಂಥದಿಂದಲೂ ಕೂಡ ಇಂಥ ಸಹಕಾರಿ ಕ್ಷೇತ್ರದ ಒಂದು ಕಪಿಮುಷ್ಟಿನಲ್ಲಿ ಇವತ್ತು ತಾಲೂಕು ಇರ್ತಕ್ಕಂಥದ್ದನ್ನ ನಿಜ ಕೂಡ ನಾವು ಯಾವುದೇ ಕಾರಣಕ್ಕೂ ನಾವು ನಾವು ಸಹಿಸಬಾರ್ದು. ಯಾಕೆಂದ್ರೆ ಇದನ್ನ ನಾವು ಒಂದು ವ್ಯವಸ್ಥೆನಲ್ಲಿ ಅದು ಏನು ಅದಕ್ಕೆ ಒಂದು ಸಂಘಗಳಿಗೆ ಪರಮಾಧಿಕಾರ ಇದೆ, ಅದನ್ನ ಚಲಾಯಿಸ್ತಕ್ಕಂಥದ್ದು, ಮುಕ್ತವಾದಂತ ಆ ವಾತಾವರಣವನ್ನ, ಮುಕ್ತವಾದಂತ ಚುನಾವಣೆಯನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈ ಸಹಕಾರಿ ಕ್ಷೇತ್ರ ಬೆಳಿಬೇಕು. ಅವಾಗ ಮಾತ್ರ ಏನಾದ್ರೂ ಕೂಡ ಈ ಸಹಕಾರಿ ಕ್ಷೇತ್ರಕ್ಕೆ ನಿಜವಾದಂತ ಒಂದು ಬೆಲೆ ಬರ್ತೈತೆ, ಒಂದು ಅರ್ಥ ಬರ್ತೈತೆ. ನಿಜ ಕೂಡ ನಾನು ಏನು ಇಪ್ಪತ್ತೆಂಟು ಜನ ಇವತ್ತು ನಮ್ಮ ಆ ಡೆಲಿಗೇಟರ್ಸ್ನ ಮತದಾರನ ಇಪ್ಪತ್ತೊಂಬತ್ತರಲ್ಲಿ ಒಂದು ಬಿಟ್ಟು ಒಂದು ಬಿಟ್ಟು ಅವ್ರಿಗೆ ಅಷ್ಟಕ್ಕೂ ನಾವು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀವಿ. ಯಾಕೆಂದ್ರೆ ಇಲ್ಲಿ ನಾವು ಕೂಡ ಹಿಂದಿನ ಹಿಂದಿನ ಏನು ಅಪ್ಲಿಕೇಶನ್ ಹಾಕ ಹಿಂದಿನ ದಿನ ನಮ್ಮ ಪಕ್ಷದ ತೀರ್ಮಾನವನ್ನ ತೆಗೆದುಕೊಂಡು ನಾವು ಕ್ಯಾಂಡಿಡೇಟ್ ಆಗಿರ್ತಕ್ಕಂಥದ್ದು. ಯಾಕೆಂದ್ರೆ ಇಲ್ಲ ನಮ್ಮ ಉಗ್ರಣ ಆಗ್ಬೇಕು ಅಂತಿತ್ತು, ತದನಂತರ ಉಗ್ರಣ ಬೇಡ ಅಂತು ತಿರ್ಗಿ ನಾವು ಆಯ್ತು ಇಲ್ಲ ನೀವೇ ನಿಂತ್ಕೊಳ್ಳಿ ಅಂತ ನಮ್ಮ ಪಕ್ಷದ ಮುಖಂಡರು ಹೇಳಿರು. ನಾವೆಲ್ಲ ಕೂಡ ಅವರ ಮಾತಿಗೆ ಬೆಲೆ ಕೊಟ್ಟು ಹೋದ್ವಿ. ಬಟ್ ಜನನೂ ಕೂಡ ನಮ್ಮನ್ನು ಪುರಸ್ಕರಿಸಿದ್ದಾರೆ. ಅವ್ರು ನಿಜಕ್ಕೂ ಕೂಡ ಏನು ಇಪ್ಪತ್ತೆಂಟು ಜನ ಮತದಾರಿಗೂ ಸಮೇತ ನಾನು ಅವ್ರಿಗೆ ಮತ್ತೊಮ್ಮೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ತರಿಸ್ತೀನಿ. ಯಾಕೆಂದ್ರೆ ನಿಮ್ಮೆಲ್ಲ ಮನಸ್ಸುಗಳು ಕೂಡ ಒಬ್ಬ ಸಹಕಾರಿಗೆ ನನಗೆ ಮತ ಹಾಕ್ಬೇಕು ಅಂತಿತ್ತು, ಎಲ್ಲೋ ಒಂದು ಒಳ್ಳೆಯ ವಾತಾವರಣ ಇಲ್ದಲೆ, ಇವತ್ತೊಂದು ಮುಕ್ತವಾದಂಥ ವಾತಾವರಣ ಇಲ್ದಲೆ ತಾವು ಏನು ಆ ಒಂದು ಇಕ್ಕಟ್ಟಿ ಸಿಗಾಕಿ ಇವತ್ತು ನನಗೆ ಹತ್ತು ಮತಗಳನ್ನು ಕೂಡ ಇವತ್ತು ಹಾಕಿ ನನಗೊಂದು ಶಕ್ತಿಯನ್ನು ಕೊಟ್ಟಿದ್ರೆ ನಿಮ್ಮೆಲ್ಲರೂ ಕೂಡ ನಾನು ಆಭಾರಿಯಾಗಿರ್ತೀನಿ ಅಂತ ಒಂದು ಮಾತನ್ನು ಹೇಳ್ತಾ ತಮ್ಮ ಪತ್ರಿಕಾಗೋಷ್ಠಿ ಮುಖಾಂತರ ಅವ್ರಿಗೆ ಅಭಿನಂದನೆಯನ್ನು ನಾನು ಸಲ್ಲಿಸ್ತೀನಿ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.